ಬಂದು ಅನುಮತಿ ನೀಡಿದ್ದೇವೆ. ಅದ ಪ್ರಕಾರನೇ ಮಾನ್ಯ ಹೈಕೋರ್ಟ್ ಅಲ್ಲಿನೂ ಒಪ್ಪಿದರು. ಅದೇ ಡೈರೆಕ್ಷನ್ಸ್ ಪ್ರಕಾರ ಈಗ ನಾವು ಇವತ್ತು ಅವರಿಗೆ ಕಾರ್ಯಕ್ರಮಕ್ಕೆ ಅಲೋ ಮಾಡ್ತಾ ಇದ್ವಿ. ಈಗ ಅವರು 3 ಓ ಕ್ಲಾಕ್ ಇಂದ 5:30 ವರೆಗೆ ಅವರ ಕಾರ್ಯಕ್ರಮ ಮಾಡಬಹುದು ಅಂತ ಆದೇಶದಲ್ಲಿದೆ. ಅದೇ ರೀತಿಯಿಂದ 300 ಮೆಂಬರ್ಸ್ ಪಾರ್ಟಿಸಿಪೆಂಟ್ಸ್ ಚಿತ್ತಾಪುರ ಕಂದಾಯ ತಾಲೂಕು ಸ್ಥಳೀಯರಿರಬೇಕು ಮತ್ತು 50 ಜನ ಬ್ಯಾಂಡ್ದವರಿಗೆ ಆಚೆ ಅಲೌಡ್ ಇದೆ. ಅದರ ಜೊತೆಲಿ ಈಗಾಗಲೇ ನಾವು ರೂಟನ್ನು ನಿಗದಿಪಡಿಸಲಾಗಿದೆ. ಅದು ಅಪ್ರಾಕ್ಸಿಮೇಟ್ಲಿ 1.3 ಕಿಲೋಮೀಟರ್ ರೂಟ್ ನಿಗದಿಪಡಿಸಲಾಗಿದೆ. ಅದರ ಸಮೇತ ನಾವು ಇವತ್ತು ಕಟ್ಟುನಿಟ್ಟಾಗಿ ಪೊಲೀಸ್ ಬಂದೋಬಸ್ತನ್ನು ನಾವು ಡಿಪ್ಲಾಯ್ಮೆಂಟ್ ಮಾಡಿಕೊಂಡಿದ್ದೇವೆ. ಇದರಲ್ಲಿ ಟೋಟಲ್ ಆಫೀಸರ್ಸು ಮತ್ತು ಸಿವಿಲ್ ಪೊಲೀಸು ಮತ್ತು ಹೋಮ್ ಗಾರ್ಡ್ಸು ಎಲ್ಲ ಸೇರಿ ರಫ್ಲಿ ಅರೌಂಡ್ 850 ಆಗಿದೆ. ಅದರ ಜೊತೆನೂ ನಾವು ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್ ಪ್ಲಟೂನ್ಸು ಮತ್ತು ಡಿಸ್ಟ್ರಿಕ್ಟ್ ಆರ್ಮ್ಡ್ ರಿಸರ್ವ್ ಪೊಲೀಸು ಒಟ್ಟಾರೆ ಸೇರಿ 1000+ ಪೊಲೀಸನ್ನು ನಾವು ಇವತ್ತು ಬಂದೋಬಸ್ತಿಗೆ ನಿಯೋಜಿಸಲಾಗಿದೆ. ಅದರ ಸಮೇತನೂ ನಾವು ಈ ಚಿತ್ತಾಪುರ ಪಟ್ಟಣದಲ್ಲಿ ಯಾವುದೇ ತರಹ ಅಹಿತಕರ ಘಟನೆ ನಡೆಯಬಾರದು ಅಂತ ಚಿತ್ತಾಪುರ ಪಟ್ಟಣ ವ್ಯಾಪ್ತಿಯಲ್ಲೆಲ್ಲ CCTV ನಾವು ಇನ್ಸ್ಟಾಲ್ ಮಾಡಿದ್ದೇವೆ 2 ಡೇಸ್ ಬ್ಯಾಕ್ಗೆ. ಮತ್ತು ಅದರ ಸಮೇತನ ನಾವು ಎಲ್ಲ surveillance, top surveillance, aerial surveillance ಆಗಬೇಕು ಅಂತ ನಾವು ಡ್ರೋನ್ಸ್ ಅನ್ನು 5 ಡ್ರೋನ್ಸ್ ಡಿಪ್ಲಾಯ್ ಮಾಡಲಾಗಿದೆ. ಅದರ ಸಮೇತ ನಾವು ಎಲ್ಲ ಟೈಟ್ ಸೆಕ್ಯೂರಿಟಿ ಮೆಜರ್ಸ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಅದೇ ಸಮೇತ ಈಗಾಗಲೇ ನಾವು ಆರ್ಗನೈಸರ್ ಜೊತೆ ಮೀಟಿಂಗ್ ಮಾಡಿ ಎಲ್ಲ ಅವ್ರಿಗೆ ಕಂಡೀಷನ್ಸ್ ಎಲ್ಲ ಮತ್ತೊಮ್ಮೆ ಅವ್ರಿಗೆ ತಿಳಿಸಿದ್ದೇವೆ. ಅದರಲ್ಲಿನೂ ನಾವು ಅವ್ರಿಗೆ ಹೇಳಿದ್ದೇವೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಆದೇಶ, ನಮ್ಮ ಆಡಳಿತ ಆದೇಶ ಮತ್ತು ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ ಯಾವುದೇ ತರಹ ಅವ್ರನ್ನ ಬಿಟ್ಟು ನಾನ್ ಲೋಕಲ್ಸ್ ಯಾರಿಗೂ ಅಲೌಡ್ ಇಲ್ಲ ಅಂತ ಹೇಳಿದ್ದೇವೆ. Not only participants but also viewers, ಯಾರು ಸ್ಪೆಕ್ಟೇಟರ್ಸ್ ಇದ್ದಾರೆ ಅವ್ರಿಗೂ ನಾನ್ ಲೋಕಲ್ಸ್ ಯಾರಿಗೂ ಅಲೌಡ್ ಇಲ್ಲ ಅಂತ ತಿಳಿಸಿದ್ದಾರೆ. ತಿಳಿಸೇವೆ, ಅವರು ಒಪ್ಪಿಗೆ ನೀಡಿದ್ದಾರೆ. ಇದನ್ನು ನಾವು ಎಲ್ಲರಿಗೂ ಕಮ್ಯುನಿಕೇಟ್ ಮಾಡಿದ್ದೇವೆ. ಒಟ್ಟಾರೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಾನ್ ಲೋಕಲ್ಸ್ ಯಾರು ಅಲೌಡ್ ಇಲ್ಲ. ಯಾರಿಗೆ ಅವಕಾಶ ಕೊಡಲಾಗಿದೋ, ಅನುಮತಿ ನೀಡಲಾಗಿದೆ, ಅವ್ರನ್ನ ಬಿಟ್ಟು ಬೇರೆಯವರು ಯಾರು ಅವಕಾಶ ಇಲ್ಲ. ಸೊ ಇದು ನಾವು ಕಾನೂನು ಹಿತದೃಷ್ಟಿಯಿಂದ ಈಗಾಗಲೇ ಒಂದು ತಿಂಗಳಿನ ಹಿನ್ನೆಲೆಯಿಂದ ಏನೇನು ಇಶ್ಯೂಸ್ ಎಲ್ಲ ಗಮನದಲ್ಲಿಟ್ಕೊಂಡು ಇಷ್ಟೊಂದು ಕಂಡೀಷನ್ ಷರತ್ತುಬದ್ಧ ಅನುಮತಿ ನೀಡಲಾಗಿದೆ ಮತ್ತು ಎಲ್ಲ ರೀತಿಯಿಂದ ನಾವು ಕಂಟ್ರೋಲ್ ಮೆಜರ್ಸ್ ತಗೊಂಡಿದ್ದೇವೆ.
ಈ KSRP ಮತ್ತು ನಿಮ್ಮ DR ಎಷ್ಟು ತುಕಡಿ ಇದೆ ಸರ್?
ಎಷ್ಟೆಷ್ಟು ತುಕಡಿ ಸರ್?
8 KSRP list ನೀಡಿದ್ದಾರೆ. ಅದ್ರ ಪ್ರಕಾರ ನಾವು ಚೆಕ್ ಮಾಡಿ ಅವ್ರಿಗೆ ಅಲೋ ಮಾಡ್ತೀವಿ.
ಈ ನಾಕಾಬಂದಿ ನಾಲ್ಕು ಕಡೆ.
ಎಲ್ಲ ರೀತಿಯಿಂದ ನಾವು ಯಾರ ಅನುಮತಿ ಇಲ್ಲಾರದವರು ಬರಬಾರ್ದು ಅಂತ ಮತ್ತು ಬೇರೆ ರೀತಿಯಿಂದ ಎಲ್ಲ ಸೆಕ್ಯೂರಿಟಿ ಆಂಗಲ್ಸ್ ಇಂದ ನಾವು ಚೆಕ್ ಪೋಸ್ಟ್ ಹಾಕಿದ್ದೇವೆ. Let Chittapur town strict access control ಅನ್ನೋ ರೀತಿಯಿಂದ ನಾವು.
ಇಲ್ಲಿ ಒಳಗಡೆ ಎಷ್ಟು ನಿಮಿಷ ಇದೆ ಸರ್ ಇದು ಸ್ಟೇಜ್ ಪ್ರೋಗ್ರಾಮ್?
ಒಟ್ಟಾರೆ ಅವ್ರದ್ದು 3 to 5:30 ವರೆಗೂ ಅನುಮತಿ ನೀಡಲಾಗಿದೆ.
ಅದ್ರೊಳಗನೆ ಮುಗಿಸ್ಬೇಕು.
ಅದರಲ್ಲಿ ಅವರು ಟೋಟಲ್ ಎಂಟೈರ್ ಪಥಸಂಚಲನ ಇದು stage program ಎಲ್ಲ 3 to 5:30 ಒಳಗಡೆ ಅವ್ರ ಕಾರ್ಯಕ್ರಮ.
ಈ ಸ್ಟೇಜ್ ಈ stage program under 5:15 sir.
Thank you.